ಫಸ್ಟ್ ಥಿಂಗ್, ನಾವೆಲ್ಲ ಹೈಸ್ಕೂಲಲ್ಲಿ ಇದ್ದಾಗ ರಸ್ತೆಯಲ್ಲಿ ಕ್ರಿಕೆಟ್ ಆಡ್ತಾ ಇದ್ವಿ ಹುಡುಗರು. 11 ಜನ ಹುಡುಗರು ನಾವೆಲ್ಲ. ಒಬ್ಬ ಶ್ರೀಮಂತ ಹುಡುಗ ಇದ್ದ. ಆ ಬ್ಯಾಟು ವಿಕೆಟು ಎಲ್ಲ ಒಂದು. ಒಂದು ವೇಳೆ ನಾವೆಲ್ಲ ಅವನ್ನ ಔಟ್ ಮಾಡಿಬಿಟ್ರೆ ಬ್ಯಾಟು ವಿಕೆಟು ಎಲ್ಲ ತಗೊಂಡು ಮನೆಗೆ ಹೋಗ್ಬಿಡೋನವನು, ಅಳ್ಕೊಂಡು ಹೋಗ್ಬಿಡೋನವನು ಬ್ಯಾಟು ವಿಕೆಟು ಎಲ್ಲ ತಗೊಂಡು. ಆಗ ನಾವು ಬ್ಯಾಟು ವಿಕೆಟು ಇಲ್ಲ ಅಂತ ಅಳ್ತಾ ಕೂರ್ಲಿಲ್ಲ. ವಿಕೆಟ್ ಇಲ್ಲ ಅಂದ್ರೆ ನಾವು ಏನ್ ಮಾಡ್ತೀವಿ ಹೇಳಿ? ನಾವು ಇಷ್ಟು ಜನ ನಾವು ಸುಮ್ಮನೆ ಇಟ್ಟಿಗೆ ಇಟ್ಬಿಟ್ಟು ಅದನ್ನ ವಿಕೆಟ್ ಮಾಡಿಬಿಟ್ಟು ಆಟ ಆಡ್ತಾ ಇದ್ವಿ. ಅಥವಾ ಗೋಡೆ ಮೇಲೆ ಚಾಕ್ ಪೀಸಲ್ಲಿ ವಿಕೆಟ್ ಬರೆದು ಆಟ ಮುಂದುವರಿಸ್ತಾ ಇದ್ವು. ನೀವು ಅದನ್ನ ಮಾಡಬೇಕು ಅಂತ ನಾನು ಹೇಳ್ತಾ ಇರೋದು. ಕೊರಗ್ತಾ ಕೂರ್ಬೇಡಿ ಯಾವುದಕ್ಕೂ. ಅದ್ ಬಂತು ಇದ್ ಬಂತು, ಆ ಪ್ರಾಬ್ಲಮ್ಮು ಈ ಪ್ರಾಬ್ಲಮ್ಮು ಬಿಟ್ಟಾಕ್ರಿ. Solve it creatively, solve it creatively. ಹೇಗೆ ಗೋಡೆ ಮೇಲೆ ಚಾಕ್ ಪೀಸ್ ವಿಕೆಟ್ ಆಗುತ್ತೋ ಆ ಥರ ನಿಮಗೇನೋ ಒಂದು ಪ್ರಾಬ್ಲಮ್ ಬಂದಾಗ ಅದನ್ನು ನೀವು ಕ್ರಿಯೇಟಿವ್ ಆಗಿ ಸಾಲ್ವ್ ಮಾಡಬೇಕು. Think creatively. ಬೇರೆ ಏನು ಆಲ್ಟರ್ನೇಟ್ ರೂಟ್ ಇದೆ ಅನ್ನೋದನ್ನ ಯೋಚನೆ ಮಾಡಿ. ಇದು ಬಹಳ ಬಹಳ ಮುಖ್ಯ. ನಾನು ಹೇಳ್ತಾ ಇರೋದು, ಎಷ್ಟು ನೀವು ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡೋದು ಕಲಿತೀರೋ ಅಷ್ಟು ನಿಮ್ಮ ಏಳಿಗೆ ಜಾಸ್ತಿ ಆಗುತ್ತೆ ಅಂತ. ಹಾಗಿದ್ರೆ ನಿಮಗೊಂದು ಬೇಸಿಕ್ ಪ್ರಶ್ನೆ, what is the biggest concept of ಇಲ್ಲಿಯವರೆಗೂ ಈ ಮ್ಯಾನ್ ಕೈಂಡ್ ಅಲ್ಲಿ ಇತಿಹಾಸದಲ್ಲೇ ಬಹಳ ಮೋಸ್ಟ್ ಪವರ್ಫುಲ್ ಥಿಂಗ್ ಯಾವುದು? ಮೋಸ್ಟ್ ಪವರ್ಫುಲ್ ಥಿಂಗ್ ಇಲ್ಲಿಯವರೆಗೂ ಈ ಇತಿಹಾಸದಲ್ಲಿ ಏನು? ಕಾನ್ಸೆಪ್ಟ್ ಆಫ್ ಗಾಡ್ ಅಲ್ವಾ? ದೇವ್ರು. ಅದಕ್ಕಿಂತ ದೊಡ್ಡದು ಯಾವುದು ಇಲ್ಲ ಅಲ್ವಾ? ದೇವ್ರು ಯಾಕೆ ಇಷ್ಟು ಪವರ್ಫುಲ್ ಆದ್ರೂ ಯೋಚನೆ ಮಾಡಿ. ನೀವು ಎಕ್ಸಾಮ್ ಅಲ್ಲಿ ಪಾಸ್ ಆಗ್ಬೇಕಂದ್ರೂ ದೇವರನ್ನ ಬೇಡ್ಕೋತೀರಾ. ನನಗೆ ಒಳ್ಳೆ ಗಂಡ ಬೇಕು ಅಂತ ಹುಡುಗಿ ದೇವರಲ್ಲಿ ಬೇಡ್ಕೋತಾಳೆ. ನನಗೆ ಒಳ್ಳೆ ಕೆಲಸ ಸಿಗ್ಬೇಕು ಅಂತ ಗಂಡ ದೇವರಲ್ಲಿ ಬೇಡ್ಕೋತಾರೆ. ದೇವರು ನಿಮ್ಮ ಎಲ್ಲಾ ಪ್ರಾಬ್ಲಮ್ಸ್ ನ ಸಾಲ್ವ್ ಮಾಡ್ತಾನೆ. ಅದಕ್ಕೆ ಅಷ್ಟೊಂದು ಪವರ್ ಇದೆ ದೇವರಿಗೆ. ಹಾಗಾಗಿ ನಿಮ್ಮ ಕೈಯಲ್ಲಿ ಒಂದು ಪವರ್ ಇರಬೇಕು. ನೀವು ಜೀವನದಲ್ಲಿ ಮೇಲ್ ಹೋಗ್ಬೇಕು ಅಂತ ಆಸೆ ಇದ್ರೆ ನೀವು ಪ್ರಾಬ್ಲಮ್ಸ್ ನ ಸಾಲ್ವ್ ಮಾಡೋದು ಕಲೀಲೇಬೇಕು. ನಾನ್ ಹೇಳ್ತಾ ಇರೋದು ಸಣ್ಣ ಪುಟ್ಟ ವಿಷಯಗಳ್ರಿ. ಇವಾಗ ಫ್ರಿಡ್ಜ್ ಡೋರ್ ಕ್ಲೋಸ್ ಆಗ್ತಿಲ್ಲ ಅನ್ಕೊಳ್ಳಿ. ಫ್ರಿಡ್ಜ್ ಡೋರ್ ಕ್ಲೋಸ್ ಆಗ್ತಿಲ್ಲ ಅಂತ ಬಿಡಬೇಡಿ. ಕೆಳಗ್ ಸ್ವಲ್ಪ ಬಗ್ಗಿ ನೋಡಿ, ಅಲ್ಲಿ ಸಣ್ಣ ಬೀಡಿಂಗ್ ಹೋಗಿರುತ್ತೆ ಅಷ್ಟೇ. ಈ ಬೀಡಿಂಗ್ನ ಫಿಕ್ಸ್ ಮಾಡಿದ್ರೆ ಡೋರ್ ಸರಿಯಾಗಿ ಬಿಡುತ್ತೆ. You must learn solve problems. ಅಥವಾ ಯಾರೋ ಪ್ಲಂಬರ್ ಬರ್ತಾನೆ, ವಾಷಿಂಗ್ ಮಷಿನ್ ರಿಪೇರ್ ಮಾಡ್ತಾನೆ, ಆ ಪ್ಲಂಬರ್ ಮಾಡ್ದ ಅಂತ ನೀವೇನ್ ಮಾಡ್ತಿದ್ದೀರಾ ನೋಡಿ, ಆ ಪ್ಲಂಬರ್ನ ಹೇಗೆ ಸಾಲ್ವ್ ಮಾಡಿದ್ರು ಅಂತ. ಎಷ್ಟು ಪ್ರಾಬ್ಲಮ್ನ ಸಾಲ್ವ್ ಮಾಡೋಕ್ಕೆ ನಿಮ್ಮ ಮೈಂಡ್ಗೆ ಅಭ್ಯಾಸ ಮಾಡ್ಕೋತೀರೋ ನೀವು ಅಷ್ಟು ಏಳಿಗೆಗೆ ಹೋಗ್ತೀರಾ ಫ್ರೆಂಡ್ಸ್.